ಒಂದು ಡಿಕ್ಕಿ ಹೊಡ್ಕೊಂಡು ಗಂಡ ಹೆಂಡತಿ ಮಕ್ಕಳು ತೀರ್ಕೊಂಡೋದ್ರು. ಆಗ ಏನಾಗ್ತಾ ಇದೆ ಅಂದ್ರೆ, ಇವಾಗ ಒಂದು ಅಪಘಾತ ಆದ್ಮೇಲೆ ಬಂದು ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ. ಹಾಗಾಗಿ ನಾವು ಮುಂಚಿತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ನಗರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಅವರು ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಾವು ಅವ್ರಿಗೆ ಪತ್ರವನ್ನು ಕಳಿಸ್ತಾ ಇದ್ದೀವಿ. ದಯವಿಟ್ಟು ಕೂಡಲೇ ತಾವು ಇದ್ರ ಬಗ್ಗೆ ಗಮನ ಹರಿಸಿ ಕ್ರಮವನ್ನು ತಗೋಬೇಕು. ಯಾಕೆಂದ್ರೆ ನಾಳೆ ಬೆಳಿಗ್ಗೆ ಸಿಟಿ ಪರ್ಮಿಸಸ್ ಅಲ್ಲಿ ಏನೋ ಒಂದು ಅಪಘಾತ ಆದ್ರೆ ಪ್ರಾಣವನ್ನು ಕಳ್ಕೊಂಡ್ರೆ ಬಹಳಷ್ಟು ಒಂದು ಗಂಭೀರ ಆರೋಪಗಳಿಗೆ ತಾವು ಎದುರಿಸಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಕೂಡಲೇ ಯಾವುದೇ ಭಾರಿ ಗಾತ್ರದ ವಾಹನಗಳು, ಟಿಪ್ಪರ್ ಲಾರಿಗಳು ಎಂಟ್ರಿ ಆಗದಂಗೆ ತಾವು ನೋಡ್ಕೋಬೇಕು. ಮತ್ತೆ ಏನು ಹೊಸ ರಸ್ತೆಗಳು ನಿರ್ಮಾಣ ಆಗ್ತಿದಾವೋ ಆ ರಸ್ತೆಗಳಲ್ಲಿ ದಯವಿಟ್ಟು ಕಾಂಟ್ರಾಕ್ಟ್ಗಳು ಹೇಳ್ಬಿಟ್ಟು ಎಲ್ಲಿ ಶಾಲೆ ಕಾಲೇಜುಗಳಿರ್ತಾವೋ, ಆಸ್ಪತ್ರೆಗಳಿರ್ತಾವೋ, ಅಂಗನವಾಡಿ ಕೇಂದ್ರಗಳಿರ್ತಾವೋ, ಎಲ್ಲಿ ಜನರ ಸಂಪರ್ಕ ಜಾಸ್ತಿ ಇರುತ್ತೋ ಅಂಥ ಭಾಗಗಳಲ್ಲಿ ತಾವು ಸ್ಪೆಸಿಫೈ ಆಗಿ ಗುರುತಿಸಿ ಸ್ಪೀಡ್ ಬ್ರೇಕರ್ಗಳನ್ನು, ಹಂಪ್ಸನ್ನು ಹಾಕಿಸ್ಕೊಡುವ ಮೂಲಕ ಅಪಘಾತಗಳನ್ನು ತಡಿಬೇಕಂತೇಳಿ ದಯವಿಟ್ಟು ತಮ್ಮಲ್ಲಿ ನಾನು ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದೇ ಮೂಲಕ SP madam ಅವರು ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಅದೇ ಮೂಲಕ ಜಿಲ್ಲಾ ಅಧಿಕಾರಿಗಳು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾಕೆ ಈ ಮಾತು ಪದೇ ಪದೇ ನಾವು ಹೇಳ್ತಾ ಇದೀವಿ ಅಂದ್ರೆ, ಜನಜಾಗೃತಿ ಸಂಘದ ವತಿಯಿಂದ ಅಪಘಾತ ಆಗದೇ ಇರುವ ಮುಂಚೆನೆ ತಾವು ಕ್ರಮವನ್ನು ವಹಿಸಿದ್ರೆ ಅಪಘಾತಗಳನ್ನು ತಾವು ನಿಲ್ಲಿಸಬಹುದು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಈ ಕೂಡಲೇ ಕ್ರಮವನ್ನು ತೆಗೋಬೇಕಂತೇಳಿ, ಇಲ್ಲದಾದಲ್ಲಿ ಮುಂದಿನ ದಿನಗಳಲ್ಲಿ ಜನಜಾಗೃತಿ ಸಂಘದ ವತಿಯಿಂದ ನಮ್ಮ ಸದಸ್ಯರು ನಾವೆಲ್ಲರೂ ಸೇರಿ ಬೀದಿಗೆ ಬಂದು ಆ ಗಾಡಿಗಳನ್ನು ನಿಲ್ಲಿಸಿ ನಾವು ಪೊಲೀಸ್ ಸ್ಟೇಷನ್ ವಶಕ್ಕೆ ಕೊಡ್ತೀವಿ ಅಂತೇಳಿ ಈ ಮುಖಾಂತರ ತಾವು ಆಗ್ರಹವನ್ನು ತೋರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಇನ್ನೊಬ್ರು ಯಾರು ಮಾತಾಡ್ತಾರೆ?
ವೇಗವಾಗಿ ಚಲಾಯಿಸ್ಕೊಂಡು ಬಂದು ಸ್ಕೂಲ್ ಪರ್ಮಿಷನ್ಸ್ ಇದಾವೆ, ಹಾಸ್ಪಿಟಲ್ಸ್ ಇದಾವೆ, ಜನಸಂಪರ್ಕ ಪ್ರದೇಶಗಳು ಬಹಳಷ್ಟು ಇದಾವೆ. ಇವ್ರೇನ್ ಮಾಡ್ತಾರೆ, ಅಲ್ಲಿಂದ ಎಂಟ್ರಿ ಆಗಿ ಫುಲ್ ಸ್ಪೀಡ್ ಆಗಿ ಬರ್ತಾ ಇದ್ದಾರೆ ಮೇಡಮ್. ಇದೇನಾಗ್ತಾ ಇದೆ, ಮೊನ್ನೆ ಒಂದು ಅಪಘಾತ ಆಯ್ತು ಮೇಡಮ್, ಎಲ್ಲಿ ಮೋದಿ ಬ್ರಿಡ್ಜ್ ಮೇಲೆ ಒಂದು ಆಯ್ತು. ಏನನ್ನ ಅಪಘಾತ ಆದ್ರೆ ಅವಾಗ ಅಧಿಕಾರಿಗಳು ಬಂದು ವಿಚಾರಿಸ್ತಾರೆ. ಹಾಗಾಗಿ ದಯವಿಟ್ಟು ನಾವು ಏನ್ ಮಾಡ್ತಾ ಇದ್ದೀವಿ, ಜನಜಾಗೃತಿ ಸಂಘದ ವತಿಯಿಂದ ಮುಂಚೆನೆ ಅಪಘಾತ ಆಗದ ಮುಂಚೆನೆ ತಾವು ಇದನ್ನು ಕಠಿಣ ಕ್ರಮ ವಹಿಸಬೇಕಂತೇಳಿ. ಅದೇ ರೀತಿ ಇಲ್ಲಿ ಇವಾಗ ನೂತನ ರಸ್ತೆಗಳು ಆಗ್ತಾ ಇದಾವೆ, ಅಲ್ಲಿ ಸ್ಪೀಡ್ ಬ್ರೇಕರ್ ಸ್ಪೀಡ್ ಕಂಟ್ರೋಲ್ ಆಗ್ತಾ ಇಲ್ಲ. ಈ ಫೋರ್ ವೀಲರ್ ವೆಹಿಕಲ್ಸ್ ಇದು ಏನ್ ಮಾಡಿದ್ರು ಫುಲ್ ಸ್ಪೀಡ್ ಆಗಿ ಬರ್ತಾ ಇದೆ. ನಮಗೆ ಕೂಡಲೇ ಮೇಡಮ್ 13ನೇ ವಾರ್ಡ್ನಲ್ಲಿ ಗಂಗಪ್ಪ ಜೈನ್ ಸರ್ಕಲ್ ಅಲ್ಲಿ ಹೊಸ ರಸ್ತೆ ಆಗ್ತಿದ್ದಾರೆ, ಅಲ್ಲಿ ಹಂಪ್ಸ್ ಸ್ಪೀಡ್ ಬ್ರೇಕರ್ ಅನ್ನು ಹಾಕ್ಸ್ಬೇಕು. ಮತ್ತೆ ಗೌತಮಿ ನಗರಲ್ಲಿ ಫುಲ್ ವೆಹಿಕಲ್ ಸ್ಪೀಡ್ ಆಗಿ ಬರ್ತಾ ಇದಾವೆ, ಧೂಳು ಮೇಡಮ್, ಫುಲ್ ಧೂಳು, ಪಬ್ಲಿಕ್ ಬಹಳ ಇನ್ಕನ್ವೀನಿಯಂಟ್ ಆಗ್ತಾ ಇದೆ. ಅಲ್ಲಿ ನೀರಿನ ವ್ಯವಸ್ಥೆ ಟ್ಯಾಂಕರ್ ಮೂಲಕ ಹಾಕ್ಸುವಾಗ ಸ್ಪೀಡ್ ಬ್ರೇಕರ್ ಹಾಕ್ಸುವ ಕೆಲಸ ದಯವಿಟ್ಟು
ಸರ್, ಈ ಕಡೆ ನೋಡಿ ರಾಜೇಶ್ ಭಾಯ್, ಈ ಕಡೆ ನೋಡಿ ಅಣ್ಣ, ಈ ಕಡೆ ನೋಡ್ರಿ ಅಣ್ಣ ನೀವು.
ಎಲ್ಲರೂ.